ವಿಜಯನಗರದಲ್ಲೂ ಭಾರೀ ಮಳೆಗೆ ತೋಟಗಾರಿಕಾ ಬೆಳೆ ಹಾನಿಯಾಗಿದೆ. ಹೊಸಪೇಟೆ ತಾಲೂಕಿನ ವಿವಿಧ ಭಾಗದಲ್ಲಿ ಬೆಳೆಗೆ ಈಗ ಹಾನಿಗಳಾಗಿದೆ. ಫಸಲಿಗೆ ಬಂದಿದ್ದ ಬಾಳೆ ಗಿಡಗಳು ನೆಲಕ್ಕುರುಳಿದ್ದಕ್ಕೆ ರೈತ ಕಂಗಾಲಾಗಿ ಹೋಗಿದ್ದಾರೆ. ಹೊಸಪೇಟೆ ತಾಲೂಕಿನ ವಿವಿಧ ಭಾಗಗಳಲ್ಲೂ ಕೂಡ ಹಾನಿಗಳಾಗಿದೆ. ನಿನ್ನೆ ಸುರಿದಂಥ ಭಾರೀ ಮಳೆಗೆ ಫಸಲಿಗೆ ಬಂದಿದ್ದ ಬಾಳೆ ಗಿಡಗಳು ನೆಲಕ್ಕುರುಳಿದ್ದಕ್ಕೆ ರೈತ ಈಗ ಕಂಗಾಲಾಗಿಬಿಟ್ಟಿದ್ದಾರೆ. ಯಾಕಂದರೆ ಮಗುವಿನ ಥರ ಪೋಷಣೆ ಮಾಡಿ ಬೆಳೆಸಿರ್ತಾರೆ ಶ್ರಮ ಹಾಕಿ. ಹೊಸೂರು, ಮಾಗಾಣಿ, ನಾಗೇನಹಳ್ಳಿ, ಚಿತ್ತವಾಡಿ, ಹಾನಗಲ್ ಸೇರಿ ಹೊಸಪೇಟೆಯ ಹಲವೆಡೆ ಹಾನಿಗಳು ಆಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆನಾಶದಿಂದ ರೈತರು ಈಗ ಕಂಗಾಲಾಗಿದ್ದಾರೆ, ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ನೋಡಿ, ಬಾಳೆ ಗಿಡ ಯಾವ ರೀತಿ ಬಾಗ್ಬಿಟ್ಟಿದೆ, ನೆಲ ಕಚ್ಚಿಬಿಟ್ಟಿದೆ.
ಅಣ್ಣ, ಅಲ್ಲ, ಸುರ್ಬಿ ಕಾಲೇಜ್ ದಾಟಿಲ್ಲ.
ಒಮ್ಮೆ ನೆಲ ಕಚ್ಚಿದ್ರೆ ಬಾಳೆ ಮುಗಿದು ಹೋಯ್ತು ಕತೆ. ಯಾಕಂತ ಹೇಳಿದ್ರೆ ಅದನ್ನು ಮತ್ತೆ ಮೊದಲಿನ ಥರ ಮಾಡೋಕ್ಕಾಗಲ್ಲ, ಬೇರೆ ಬೆಳೆ ಥರ ಅಲ್ಲ ಇದು.
ಯಾವುದು? ಹಾಂ, ಬಾವಿ ಕಟ್.
ಫಸಲು ಬರಬೇಕು ಅಂತ ಹೇಳಿದ್ರೆ ಅದು ಮೊದಲು ಹೇಗಿತ್ತು ಆಕಾರ ಹಾಗೇ ಇರಬೇಕಾಗತ್ತೆ.
ಇಲ್ಲೇ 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 ತಗೊಳಕತ್ತೇವ.
ನೋಡಿ, ಇನ್ನೇನು ಫಸಲನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಕನಸನ್ನು ರೈತರು ಕಟ್ಕೊಂಡಿದ್ರು.
Okay okay okay.
ಲಕ್ಷಾಂತರ ರೂಪಾಯಿ ಬಂಡವಾಳ ಬೇಕಾಗತ್ತೆ ಬಾಳೆ ಗಿಡಕ್ಕೆ. ಈ ಮೂರು ಮೂರು ತಿಂಗಳ ಬೆಳೆಗಳು ಬೇರೆ, ಅವರು 1 ಲಕ್ಷದಲ್ಲೇ 30-40 ಸಾವಿರ ಬಂಡವಾಳ.
18ರಿಂದ 20 ಕೆಜಿ ಗೊನೆ ಬರುತ್ತೆ ತೂಕ. ಇದು ಇನ್ನು ಕಾಯಿ ಬಲ್ತದೆ.
ಬಟ್ ಬಾಳೆ ಗಿಡ ಹಾಗಲ್ಲ, 10ರಿಂದ 15 ಲಕ್ಷ ರೂಪಾಯಿ ಅಲ್ಲಿ ಖರ್ಚು ಮಾಡಬೇಕಾಗತ್ತೆ ಕಡಿಮೆ ಅಂತಂದ್ರೂ ಕೂಡ.
ಇದು ನಮ್ಗೆ ಕಾಯಿ ಬಲ್ತೈತಪ್ಪ ಅಂದ್ರೆ ಏನದ ನೋಡ್ರಿ, ಈ ತರ ನೈಸ್ ಆಗ್ಬೇಕು. ನೈಸ್ ಆಯ್ತಪ್ಪ ಅಂದ್ರೆ ಕನಿಷ್ಠ ಅವಾಗ ಐತಲ್ಲ 30 ಕೆಜಿ ಗೊನೆವರೆಗೆ.
ನೋಡಿ, ಆ ಬಾಳೆ ಇನ್ನೇನು ಒಂದು ವಾರ ಕಳೆದಿದ್ರೆ ಕಟಾವು ಮಾಡ್ತಿದ್ವಿ ಸರ್, ಮಳೆ ಬಂದು ಎಲ್ಲ ಹಾಳಾಯಿತು ಅಂತ ರೈತರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ.
ಸುಗಂಧಿ ಯಾವಣ ಇವು?
ಭಾರಿ ಡಿಮ್ಯಾಂಡ್ ಈಗ. ಈಗ ಏನು ಸ್ವಲ್ಪ ಬರಲ್ರಿ ಇದು. 18ರಿಂದ 20 ಕೆಜಿ ಗೊನೆ ಬರುತ್ತೆ ತೂಕ. ಇದು ಇನ್ನು ಕಾಯಿ ಬಲ್ತದೆ. ಇದು ನಮ್ಗೆ ಕಾಯಿ ಬಲ್ತೈತಪ್ಪ ಅಂದ್ರೆ ಏನದ ನೋಡ್ರಿ, ಈ ತರ ನೈಸ್ ಆಗ್ಬೇಕು. ನೈಸ್ ಆಯ್ತಪ್ಪ ಅಂದ್ರೆ ಕನಿಷ್ಠ ಅವಾಗ ಐತಲ್ಲ 30 ಕೆಜಿ ಗೊನೆವರೆಗೆ ಎವರೇಜ್ ಬರುತ್ತೆ.
ಮತ್ತ ಸಂಜೆ ಕಡೆಗೆ ಈಗ 10:10ರಿಗೆ.
ಇದು ಮಾರ್ಕೆಟ್ ಈಗ ಇರೋದು ಏಲಕ್ಕಿ ಇಲ್ಲ ಅಷ್ಟೊಂದು.
ಸುಗಂಧಿ ಯಾವಣ ಇವು?
ಸುಗಂಧಿ.
ಭಾರಿ ಡಿಮ್ಯಾಂಡ್ ಈಗ. ಈಗ ಏನು ಸ್ವಲ್ಪ ಬರಲ್ರಿ ಇದು. 18ರಿಂದ 20 ಕೆಜಿ ಗೊನೆ ಬರುತ್ತೆ ತೂಕ. ಇದು ಇನ್ನು ಕಾಯಿ ಬಲ್ತದೆ. ಇದು ನಮ್ಗೆ ಕಾಯಿ ಬಲ್ತೈತಪ್ಪ ಅಂದ್ರೆ ಏನದ ನೋಡ್ರಿ, ಈ ತರ ನೈಸ್ ಆಗ್ಬೇಕು. ನೈಸ್ ಆಯ್ತಪ್ಪ ಅಂದ್ರೆ ಕನಿಷ್ಠ ಅವಾಗ ಐತಲ್ಲ 30 ಕೆಜಿ ಗೊನೆವರೆಗೆ ಎವರೇಜ್ ಬರುತ್ತೆ.
ಮತ್ತ ಸಂಜೆ ಕಡೆಗೆ ಈಗ 10:10ರಿಗೆ.
ಇದು ಮಾರ್ಕೆಟ್ ಈಗ ಇರೋದು ಏಲಕ್ಕಿ ಇಲ್ಲ ಅಷ್ಟೊಂದು.
ಸುಗಂಧಿ ಯಾವಣ ಇವು?
ಸುಗಂಧಿ.
ಭಾರಿ ಡಿಮ್ಯಾಂಡ್ ಈಗ. ಈಗ ಏನು ಸ್ವಲ್ಪ ಬರಲ್ರಿ ಇದು. 18ರಿಂದ 20 ಕೆಜಿ ಗೊನೆ ಬರುತ್ತೆ ತೂಕ. ಇದು ಇನ್ನು ಕಾಯಿ ಬಲ್ತದೆ. ಇದು ನಮ್ಗೆ ಕಾಯಿ ಬಲ್ತೈತಪ್ಪ ಅಂದ್ರೆ ಏನದ ನೋಡ್ರಿ, ಈ ತರ ನೈಸ್ ಆಗ್ಬೇಕು.